Hi hello friends, welcome back to Dishanth Kannada vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಶನಿವಾರ ಆಗಿರೋದ್ರಿಂದ ಸೊ ಆಂಜನೇಯ ಟೆಂಪಲ್ಗೆ ಹೋಗ್ಬೇಕು ಅಂದ್ಕೊಂಡಿದ್ದೆ. ತುಂಬ ದಿನ ಆಗಿತ್ತು, ಆಲ್ಮೋಸ್ಟ್ ಒಂದು ತ್ರೀ ಫೋರ್ ವೀಕ್ಸ್ ಆಯಿತು ಹೋಗೇ ಇರಲಿಲ್ಲ. ಸೊ ದೇವಸ್ಥಾನಕ್ಕೆ ಹೋಗಿ ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ಸೊ ಅಲ್ಲೇ ಒಂದು ಹತ್ತು ನಿಮಿಷ ಕೂತ್ಕೊಂಡು ನಂತರ ನಾವು gold ಅಂಗಡಿಗೆ ಹೋಗ್ಬೇಕಿತ್ತು, ಸ್ವಲ್ಪ gold ಪರ್ಚೇಸ್ ಮಾಡಬೇಕಿತ್ತು. ಸೊ ರೇಟ್ ಕೇಳೇ ಶಾಕ್ ಆಯಿತು. ಸೊ ಈ ಅಂಗಡಿಲಿ ನೋಡ್ಬೋದು ಎಷ್ಟು ಕಲೆಕ್ಷನ್ಸ್ ಇದೆ ಅಂತ. ಲಾಂಗ್ ಸರ, ನೆಕ್ಲೆಸು, ಒಳ್ಳೊಳ್ಳೆ ಕಲೆಕ್ಷನ್ಸ್ ಎಲ್ಲ ಇತ್ತು. ಇಲ್ಲಿ ಎನಿ ಟೈಮ್ ಜನ ಇರ್ತಾರೆ. ಸೊ ನಾವು ಪಾಪುಗೆ ಇಯರಿಂಗ್ಸ್ ತಗೊಳ್ಳೋಣ ಅಂತ ಬಂದಿದ್ವಲ್ಲ, ಇಲ್ಲಿ ಅಷ್ಟ ಕಲೆಕ್ಷನ್ಸ್ ಇರಲಿಲ್ಲ. ಸೊ ಹಾಗಾಗಿ ನಾವು ಬೇರೆ ಅಂಗಡಿಗೆ ಹೋದ್ವಿ. ಇಲ್ಲಿ ಬೆಳ್ಳಿ ಕಲೆಕ್ಷನ್ಸ್ ಚೆನ್ನಾಗಿತ್ತು, ಬೆಳ್ಳಿದು ಹೊಸ ಹೊಸ ಡಿಸೈನ್ಸ್ ಎಲ್ಲ ಬಂದಿತ್ತು. ಸೊ ನಾವು ನೆಕ್ಸ್ಟ್ ಅಂಗಡಿ ಬಂದ್ಬಿಟ್ಟು ಗೌತಮ್ ಜ್ಯುವೆಲರ್ಸ್ ಅಂದ್ಬಿಟ್ಟು, ಆ, ಇದು ಕೂಡ ಲಗ್ಗೆರೆಲ್ಲೇ ಇರೋದು. ನಾವು ಈ ಅಂಗಡಿಲಿ ಕೆಲವೊಂದಷ್ಟು ಒಡವೆನ ಮಾಡಿಸಿದ್ವಿ. ನಮ್ಮ ಅಮ್ಮಂಗೆ ಮಾಂಗಲ್ಯ ಸರ, ನನಗೆ ಮಾಂಗಲ್ಯ ಸರ ಆಗಲಿ, ಹಸ್ಬೆಂಡಿಗೆ ಚೈನು ಎಲ್ಲನೂ ಇದೇ ಅಂಗಡಿಲೇ ಮಾಡಿಸಿರೋದು. ತುಂಬ ಅಂದರೆ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ ಕಸ್ಟಮರ್ನ.
ಆರಾಮಾಗಿ ಇಲ್ಲ, ದೇವಸ್ಥಾನಕ್ಕೆ ಬಂದಿದ್ವಿ. ಅವಳು ಕಿವಿಲಿ ಅಂತ ಎಲ್ಲ ಉದುರೋಗ್ಬಿಟ್ಟಿದೆ. ನೋಡ್ರಲ್ಲಿ, ಚೆನ್ನಾಗಿದೆ.
ಸೊ ಪಾಪು ಹುಟ್ಟಿ ಒಂಬತ್ತು ತಿಂಗಳಲ್ಲಿ ಕಿವಿ ಚುಚ್ಚಿಸಿದ್ವಲ್ಲ, ಅದು ಕಟ್ಟಾಗಿತ್ತು ಸ್ವಲ್ಪ. ಸೊ ಅದಕ್ಕೋಸ್ಕರ ನಾವು ಬೇರೆ ತೊಗೊಳ್ಳೋಣ ಅಂತ ಬಂದಿದ್ವಿ. ಇಲ್ಲಿ ಬೇರೆ ಏನಾದರೂ ತೊಗೊಳ್ಳೋಣ ಅಂದ್ಕೊಂಡ್ವಿ, ಬಟ್ ರೇಟ್ ನೋಡಿ ಶಾಕ್ ಆಯಿತು. ಏಕೆಂದರೆ ನೈನ್ ಒನ್ ಸಿಕ್ಸ್ ಇವಾಗ ಹಾಲ್ಮಾರ್ಕ್ ಟ್ವೆಂಟಿ ಟೂ ಕ್ಯಾರೆಕ್ಟರ್ ಇರೋದು ಏಳು ಸಾವಿರದ ನೂರು ರೂಪಾಯಿ ಅಂತೆ ಒಂದು ಗ್ರಾಮ್ಗೆ, ಪರ್ ಗ್ರಾಮ್ಗೆ. ಅದು ಕೂಲಿ ವೇಸ್ಟೇಜು ಅರೌಂಡ್ ಎಲ್ಲ ನಮಗೆ ಕಟ್ಟಾಗಿ ಏಯ್ಟ್ ತೌಸಂಡ್ ಸಮಥಿಂಗ್ ಎಷ್ಟೋ ಆಗುತ್ತೆ ಅಂತ ಹೇಳಿದ್ರು. ಸೊ ಅದಕ್ಕಾಗಿ ನಾವು ಏನು ತೊಗೊಂಡಿಲ್ಲ. ಅದಾದಮೇಲೆ ಒಂದು ಗ್ರಾಮ್ ಎರಡು ಗ್ರಾಮ್ಗೆಲ್ಲ ಸಾಕಷ್ಟು ಕಲೆಕ್ಷನ್ಸ್ ಇತ್ತು, ಲಾಂಗ್ ಸರ್ ಡಿಸೈನ್. ಅದಾದಮೇಲೆ ಇಯರಿಂಗ್ಸ್ ನೋಡ್ಬೋದು ಎಷ್ಟು ಕಲೆಕ್ಷನ್ಸ್ ಇದೆ ಅಂತ. ಬರೀ ಒಂದೂವರೆ ಗ್ರಾಮು ಎರಡು ಗ್ರಾಮ್ಗೆಲ್ಲ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಸೊ ನೆಕ್ಸ್ಟ್ ಟೈಮ್ ನೋಡೋಣ ಅಂದ್ಕೊಂಡೆ. ಆ, ಈ ಅಂಗಡಿಲಿ ಹೇಳಬೇಕು ಅಂದರೆ ಯಾವುದೇ ರೀತಿ ಮೋಸ ಏನೂ ಇಲ್ಲ. ನಾವು ಕೆಲವೊಂದಷ್ಟು ಒಡವೆನ ಇದೇ ಅಂಗಡಿಲೇ ಮಾಡಿಸಿರೋದು. ಹಾಗೆ ತುಂಬ ಜೆನ್ಯೂನ್ ಆಗಿ ಮಾಡ್ಕೊಡ್ತಾರೆ ಅಂತಲೇ ಹೇಳ್ಬೋದು. ಒಂದು ವಾರ ಅಷ್ಟೇ ಟೈಮ್ ತೊಗೊಳೋದವರು, ಒಂದು ವಾರ ಇಲ್ಲಾಂದರೆ ಒಂದು ನಾಲ್ಕೈದು ದಿನದಲ್ಲೇ ಟೈಮ್ ತೊಗೊಂಡು ಮಾಡ್ಕೊಡ್ತಾರೆ. ತುಂಬ ಚೆನ್ನಾಗಿ ಫಿನಿಶಿಂಗ್ ಕೊಡ್ತಾರೆ ಅಂತಲೇ ಹೇಳ್ಬೋದು. ಸೊ ನಾವು ಫೈನಲಿ ಪಾಪುಗೆ ಇದು ಇಯರಿಂಗ್ಸ್ ಸೆಲೆಕ್ಟ್ ಮಾಡಿದ್ವಿ. ಆ, ಹಳೇದೇನಿದೆ ಅದನ್ನು ತೌಸಂಡ್ ಒಂದೂವರೆ ಸಾವಿರಕ್ಕೇನೋ ಹಾಕ್ಸ್ಕೊಂಡ್ರು. ಅದು ನಾವು ತೊಗೊಂಡಿದ್ದು ಬಂದ್ಬಿಟ್ಟು ಮೂರುವರೆನ ನಾಲ್ಕು ಸಾವಿರಕ್ಕೂ ಅವಾಗ ತೊಗೊಂಡಿದ್ದು. ಅಂದರೆ ತ್ರೀ ಇಯರ್ಸ್ ಆಯ್ತಲ್ವಾ ಆಲ್ರೆಡಿ ತೊಗೊಂಡು. ಸೊ ಅದು ಹಳೇದಲ್ವಾ, ಅದು ಸ್ವಲ್ಪ ಕಡಿಮೆಗೆ ಹಾಕ್ಸ್ಕೋತಾರೆ. ಆ, ಇದನ್ನ ಸೆಲೆಕ್ಟ್ ಮಾಡಿದ್ವಿ. ಆ, ಇದು one gram twenty two milli ಏನೋ ಇತ್ತು. ಸೊ ಇದಕ್ಕೆ ಪ್ರೈಸ್ ಎಲ್ಲ ನಾವು ಕೌಂಟ್ ಮಾಡಿ ಆ, ಕೊಟ್ವಿ. ಅದಾದಮೇಲೆ ಅವರು ಆಚಾರಿ ಚುಚ್ಚಿಸ್ತಾರಂತೆ. ಸೊ ಅದು ಹೋಲ್ ಸ್ವಲ್ಪ ಕ್ಲೋಸ್ ಆಗಿಬಿಟ್ಟಿತ್ತು. ಹಾಗಾಗಿ ಅವಳಿಗೆ ಮತ್ತೆ ಹೊಸ್ದಾಗಿ ಹೋಲ್ ಹಾಕಬೇಕು ಅಂದರು. ಸೊ ಹಾಗಾಗಿ ಆಚಾರಿ ಅವ್ರನ್ನ ಅವರೇ ಕರ್ಸ್ಬಿಟ್ಟು ಅವರೇ ಚುಚ್ಚಿಸ್ತಾರೆ. ಸೊ ನೋಡ್ಬೋದು ಪಾಪುನ ಮ್, ಈ ಕಿವಿದೆಲ್ಲ ತೆಗ್ದಿರೋದಕ್ಕೆ ಯಾವ ರೀತಿ ಕಾಣಿಸ್ತಾ ಇದ್ದಾಳೆ ಅಂತ.
ಸೊ ಫೈನಲಿ ನೋಡ್ಬೋದು, ಇದನ್ನ ಸೆಲೆಕ್ಟ್ ಮಾಡಿ ಎತ್ತಿಕ್ಕೊಂಡಿದ್ವಿ. ಸ್ವಲ್ಪ ದೊಡ್ಡ ಸೈಜ್ ಇರೋದೇ ತೊಗೊಂಡ್ವಿ. ಸೊ ಈ ಅಣ್ಣಂಗೆ ನಾವು ಮನಿ ಪ್ಲಾಂಟ್ ಕೊಡ್ಸಿದ್ವಿ. ಸೊ ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸೊ ಅದನ್ನೊಂಚೂರು ವಿಡಿಯೋನ ಕ್ಯಾಪ್ಚರ್ ಮಾಡಿದೆ. ನೆಕ್ಸ್ಟ್ ಬಂದ್ಬಿಟ್ಟು ಇದು. ಸೊ ನೆಕ್ಸ್ಟ್ ನೋಡ್ಬೋದು, ಇದು ಬೆಳ್ಳಿ ಪೆಂಡೆಂಟು. ಲಾಂಗ್ ಸರಕ್ಕೆಲ್ಲ ಹಾಕೋತಾರಲ್ಲ, ಕ್ರಿಸ್ಟಲ್ ಬಿಡ್ಸ್ ಎಲ್ಲ ಹಾಕ್ಬಿಟ್ಟು ಆ ಥರದ ಪೆಂಡೆಂಟು. ಇದು ಸಿಲ್ವರ್ದಂತೆ. ಇದಕ್ಕೆ gold ಕೋಟ್ ಕೊಟ್ಟರೆ ಈ ಥರ ಕಾಣಿಸುತ್ತಂತೆ. ಈ ಥರದ್ದೆಲ್ಲ ಇವ್ರ ಹತ್ರ ಸಿಗುತ್ತಂತೆ. ಇದು ಪ್ರೈಸ್ ಬಂದ್ಬಿಟ್ಟು ನಾಲ್ಕು ಸಾವಿರ. ಚೆನ್ನಾಗಿದೆ. ಈ ಥರದ್ದು ಕೂಡ ನಮ್ಮ ಹತ್ರ ಸಿಗುತ್ತೆ ಅಂತ ತೋರಿಸ್ತಾ ಇದ್ರು. ಸರ್, ನಾನು ಒಂದು ಮಾತ್ರ ಈಸ್ಕೊಂಡು ಈ ರೀತಿ ಫೋಟೋ ತೆಕ್ಕೊಂಡೆ ಅಷ್ಟೇ. ಚೆನ್ನಾಗಿತ್ತು. ಇದಕ್ಕೆ ಕ್ರಿಸ್ಟಲ್ ಬೀಡ್ಸ್ ಎಲ್ಲ ಹಾಕ್ಬಿಟ್ಟು ಮಾಡ್ಕೊಂಡ್ರೆ ಸೇಮ್ ಡಿಟ್ಟು gold ಥರನೇ ಅನ್ಸುತ್ತೆ. ಗೋಲ್ಡ್ಗಿಂತನೂ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ತುಂಬ ಚೆನ್ನಾಗಿತ್ತು. ಸೊ ಇಲ್ಲಿ ನೋಡೋದ್ಕಿಂತ ಅಲ್ಲಿ ನೋಡಿದ್ರಂತೂ ಇನ್ನೂ ಚೆನ್ನಾಗಿ ಕಾಣಿಸ್ತಾ ಇತ್ತು. ತುಂಬ ಇಷ್ಟ ಆಯಿತು. ನಾಲ್ಕು ಸಾವಿರಕ್ಕೆಲ್ಲ ಆರಾಮಾಗಿ ತೊಗೋಬೋದು. ಚಿನ್ನದ ಥರನೇ ಐತೆ, ಸೇಮ್ ಟು ಸೇಮ್ ಚಿನ್ನದ ಥರನೇ, ಆದರೆ ಬೆಳ್ಳಿ. ಇದನ್ನ ಹಾಕ್ಸ್ಕೊಂಡ್ರು ಬೆಳ್ಳಿ ರೇಟ್ ಏನಿರುತ್ತೋ ಅದ್ರ ಸೇಮ್ ರೇಟ್ ಹಾಕ್ಸ್ಕೋತಾರಂತೆ. ಸೊ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಎಷ್ಟಿದಕ್ಕೆ?
ಅಂದ್ರೆ ನೋಡಿದಾಗ ಪಕ್ಕ ಚಿನ್ನ ಥರನೇ ಕಾಣುತ್ತೆ ಇದು.
ಇದು ಆ ಥರದ್ದು ಕ್ರಿಸ್ಟಲ್ ಬಿಡ್ಸಿಗೆ ಹಾಕೋಬೋದು ಇದು.
ಹಾಂ, ಸೇಮ್ ಚಿನ್ನ ಥರನೇ ಕಾಣುತ್ತೆ. ಹಾಕೋಬೋದು ಆರಾಮಾಗಿ.
ಹ್ಮ್
ಬಾಯ್ ಇವ್ರದ್ದು ಹಾಕಿ.
ನಾಲ್ಕು ಸಾವಿರನಾ ಇದು?
ಹಾಂ, ನೋಡಿ, ಆ ಥರದಲ್ಲಿ ಸುಮಾರು ಡಿಸೈನ್ಸ್ಗಳು ಸಿಗುತ್ತೆ.
ಈಗ ಹೆಣ್ಮಕ್ಳಿಗೆ ಜಾಸ್ತಿ ಅದೇ ಅಲ್ವಾ ಅಣ್ಣ ಇಷ್ಟ?
ಹೌದು, ಅದೇ ಇದ್ದೇ ಇರುತ್ತೆ.
ಹ್ಮ್ ಜಾಸ್ತಿ ಇವಾಗ ರೇಟ್ ಬೇರೆ ಜಾಸ್ತಿ ಅಲ್ವಾ, ಯಾರೂ ಮಾಡಿಸ್ಕೊಳಲ್ಲ.
ರೇಟನ್ನು ಸಿಕ್ಕಾಪಟ್ಟೆ ಜಾಸ್ತಿ ಆಗ್ತದೆ.
ಹ್ಮ್
ಆಯ್ತು ಆಯ್ತು ಕಣ, ಬಂತು. ಆಯ್ತು ಕಣ, ನೀನೇ ಹೇಳಿದೆ ಕೊಡ್ಸು ಕೊಡ್ಸು ಅಂತ. ಆಯ್ತು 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 ಮಗ, ಏನಾಗಲ್ಲ ಅದು. ಬಂತು ಬಂತು ನೋಡು, ಬಂತು.
ಸೊ ಫೈನಲಿ ಪಾಪುಗೆ ಕಿವಿ ಚುಚ್ಚಿಸ್ತಾ ಇದ್ರು. ಸೊ ನಾನು ಹಂಗೆ ವಿಡಿಯೋನ ಕ್ಯಾಪ್ಚರ್ ಮಾಡಿಕೊಂಡೆ. ಅದು ಸ್ವಲ್ಪ ಹೋಲ್ ಮುಚ್ಕೊಂಡಿತ್ತು, ಚಿಕ್ಕದು ಹಾಕಿದ್ವಲ್ಲ ಹಂಗಾಗಿ ಹೋಲ್ ಮುಚ್ಕೊಂಡಿತ್ತು. ಸೊ ಇದು ದೊಡ್ಡ ಸೈಜ್ ತೊಗೊಂಡಿರೋದ್ರಿಂದ ಸ್ವಲ್ಪ ಪೇಯ್ನ್ ಇತ್ತು ಅವಳಿಗೆ. ಅದಾದಮೇಲೆ ಚುಚ್ಚಿಸ್ಕೊಂಡು ಮನೆಗೆ ಬಂದ್ವಿ. ಸೊ ಫ್ರೆಂಡ್ಸ್, ಮನೆಗೆ ಬಂದ್ವಿ. ಸೊ ಪಾಪುಗೆ ಕಿವಿದು ಹಾಕ್ಸಿದೀವಿ. ಅದು ಹುಟ್ಟಾಗ ಹಾಕ್ಸಿದ್ವಲ್ಲ, ಹುಟ್ಟಿ ಒಂಬತ್ತು ತಿಂಗಳಲ್ಲಿ ಅಮ್ಮ ಮನೆಯವರು ಕಿವಿ ಚುಚ್ಚಿಸಿದಾರ. ಆದರೂ ಸ್ವಲ್ಪ ಹೋಲ್ ಚಿಕ್ಕದಿತ್ತು. ಬಟ್ ಇದು ಸ್ವಲ್ಪ ಒನ್ ಗ್ರಾಮ್ gold ತೊಗೊಂಡಿದ್ದು ನಾವು. ಹಾಗಾಗಿ ಅದು ಸ್ವಲ್ಪ ದಪ್ಪ ಆಯಿತು ಅಂದ್ಬಿಟ್ಟು ಸ್ವಲ್ಪ ನೋವಾಯ್ತು ಅವಳಿಗೆ, ಪೇಯ್ನ್ ಇದೆ, ಅಳ್ತಾ ಇಲ್ಲ. ಅದಕ್ಕೆ ಸೊ ಮೊಬೈಲ್ ಕೊಟ್ಟಿದ್ದೀನಿ.
ನಾನು ತೋರಿಸ್ನಲ್ಲ ಅಂಗಡಿ ಬಂದ್ಬಿಟ್ಟು, ಅದು ಗೌತಮ್ ಜುವೆಲರ್ಸ್ ಅಂದ್ಬಿಟ್ಟು, ಅದು ಲಗ್ಗೆರೆಲ್ಲೇ ಇರೋದು. ತುಂಬಾ ಚೆನ್ನಾಗಿ ಆ, ಒಡವೆ ಮಾಡ್ಕೊಡ್ತಾರೆ. ನಾವು ಪ್ರತಿಯೊಂದು ಗೋಲ್ಡ್ನು ಅದೇ ಶಾಪಲ್ಲೇ ಮಾಡ್ಸಿರೋದು. ತುಂಬಾ ಅಂದ್ರೆ ತುಂಬಾನೇ ಕಲೆಕ್ಷನ್ಸ್ ಇತ್ತು. ಸೊ ಅವರು ನೆಕ್ಸ್ಟ್ ಟೈಮ್ ನಾನು ವಿಡಿಯೋ ಏನಾದರೂ ಮಾಡ್ಕೋಬೋದಂತ ಕೇಳಿದ್ದೀನಿ. ಸೊ ನೆಕ್ಸ್ಟ್ ಏನಾದರೂ ನಿಮಗೆ ಯಾವ ಥರ gold ಬೇಕು ಮತ್ತೆ ಯಾವ ಥರ ಕಲೆಕ್ಷನ್ ಬೇಕು, ಆ, ಕಡಿಮೆ ಗ್ರಾಮಲ್ಲಿ ಯಾವ ಥರ ಮಾಡಿಸ್ಕೋಬೋದು ಅಂದ್ಬಿಟ್ಟು ಅವ್ರಿಗೆ ಕೇಳ್ಬಿಟ್ಟು ನಾನು ಆ, ತೋರಿಸ್ತೀನಿ ನಿಮಗೆ ಅಂಗಡಿಲಿ ಎಷ್ಟು ವೆರೈಟಿ ಇದೆ ಅಂದ್ಬಿಟ್ಟು. ಸೊ ನಾವು ಕೂಡ ಅಷ್ಟೇ ಮ್, ಸ್ವಲ್ಪ ಕಡಿಮೆ ಆ, ತೂಕದಲ್ಲೇನೆ ಮಾಡಿಸ್ಕೊಂಡಿರೋದು, gold ಆಗಲಿ ಏನೇ ಒಂದಾದ್ರೂ. ಸೊ ಅವರು ಅಂಗಡಿಲೂ ಎಷ್ಟು ಥರ ಡಿಸೈನ್ಸ್ ಇತ್ತು, ಪ್ಯಾಟರ್ನ್ ಎಲ್ಲ ನಾನು ವಿಡಿಯೋದಲ್ಲಿ ತೋರಿಸಿದ್ದೀನಿ, ನೋಡಿರ್ತೀರಾ ಅನ್ಕೊಂಡಿದ್ದೀನಿ. ಸೊ ವಿಡಿಯೋ ಪೂರ್ತಿಯಾಗಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಇಲ್ಲಿ ಹೋಗಿ ವಿಡಿಯೋ ಮಾಡಬೇಕು ಅಂದರೆ ಕಮೆಂಟ್ ಮಾಡಿ ತಿಳಿಸಿ, ನಾನು ಖಂಡಿತ ಅಂಗಡಿಗೆ ಹೋಗ್ಬಿಟ್ಟು ವಿಸಿಟ್ ಮಾಡಿ ಪ್ರೈಸು ಹಾಗೆ ಯಾವ ಥರ ಸ್ಕೀಮ್ ಎಲ್ಲ ಇರುತ್ತೆ ಅವ್ರ ಅಂಗಡೀಲಿ, ಸೊ ಕಾರ್ಡ್ ಎಲ್ಲ ಕೊಡ್ತಾರೆ, ಅದನ್ನು ಕೇಳ್ಬಿಟ್ಟು ನಿಮಗೆ ವಿಡಿಯೋ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದೆ ಲೈಕ್, ಶೇರ್, ಕಮೆಂಟ್ ಮಾಡೋದ ಮರಿಬೇಡಿ. ಹಾಗೆ thank you for watching. Love you all, take care, bye.